ಮುಖ್ಯಮಂತ್ರಿಗಳೇ ಬಂದ್ ನೋಡ್ರಿ ನಮ್ ಕಾಲೇಜ್ ನಸ್ಟ್ ಸಿದ್ದರಾಮಯ್ಯ ಅವರು ನಮ್ ಕಾಲೇಜ್ ಇಂದೇ ಹೋಗಿರೋದು ಅವ್ರು ಕುತ್ಕೊಂಡು ನೋಡ್ತಾ ಇರ್ತಾರೆ ಅವ್ರಿಗೆ ನಚಕೆ ಆಗಲ್ವಾ ಸರ್ ಅವ್ರಿಗೆ ಏನು ಇಲ್ಲ ಇಲ್ಲಿ ಎಂತದ್ದು ಇಲ್ಲ ಇಲ್ಲಿ ಏನಿದೆ ಕಾಲೇಜ್ ಅಲ್ಲಿ ಏನಿಲ್ಲ ಕಾಲೇಜ್ ಬಿಲ್ಡಿಂಗ್ ಗಳು ನೋಡ್ಕೊಂಡು ಅಷ್ಟೇ ಕಾಲೇಜ್ ಒಳಗೆಲ್ಲ ಕಾಲೇಜು ಮೇಲ್ ಮಾತ್ರ ಚೆನ್ನಾಗಿದೆ ಕಾಲೇಜ್ ನೋಡಕ್ಕೆ ಎಲ್ಲ ಕಾಲೇಜ್ ಆಗಿದೆ ಬನ್ನಿ ಬೇಕಾದ್ರೆ ನೀವು ಬನ್ನಿ ತೋರಿಸ್ತೀವಿ ವಾಶ್ರೂಮ್ಸ್ ನ ಗರ್ಲ್ಸ್ ವಾಶ್ರೂಮ್ಸ್ ನೋಡಿ ಬನ್ನಿ ಇನ್ಫೆಕ್ಷನ್ ಆಗುತ್ತೆ ಸರ್ ಯೂರಿನ್ ಇನ್ಫೆಕ್ಷನ್ ಆದ್ರೆ ಯಾ ಸರ್ ಬರ್ತಾರೆ ನಮ್ಗೆ ನೇರ್ಕೊಳಕ್ ಆಗುತ್ತೆ ಸರ್ ಪೇರೆಂಟ್ಸ್ ಆದ್ರೂ ಇಲ್ಲಿ ಗಂಟೆ ಬಂದ್ಬಿಟ್ಟು बॅक हो लेचर्स मेलकडे डिपार्टमेंट एला क्लिन आह वाशरूम स्टूडंटा ಇವ್ರಿಗೆ ಮಾತ್ರ ಸೇಫ್ಟಿನ ಇವ್ರಿಗೆ ಮಾತ್ರ ಸೆಕ್ಯೂರ್ ಆಗಿರ್ಬೇಕ್ ನಾವುಗಳೇನು ಅಲ್ವಾ ಫೀಸ್ ಕಡ್ತಾ ಇದೀವಿ ಸರ್ ನಮ್ ಕೇಳೋದಿಕ್ಕಾರ ಇಲ್ವಾ ನಮಗೆ ಸರ್ ಹುಷಾರಿಲ್ಲ ಅಂತ ನಾವು ಬರ್ದೇ ಹೋದ್ರೆ ಅಟೆಂಡೆನ್ಸ್ ಶಾರ್ಟೇಜ್ ಆಗುತ್ತೆ ಹುಷಾರಿಲ್ಲ ಅಂತ ಕೊಟ್ಟರು ಅಟೆಂಡೆನ್ಸ್ ಕೊಡೋದಿಲ್ಲ ಸರ್ ಎಕ್ಸಾಮ್ ಇನ್ ಈ ಲಾಸ್ಟ್ ಮಂತ್ ಈ ಮಂತ್ ನಮಗೆ ಲಾಸ್ಟ್ ವರ್ಕಿಂಗ್ ಡೇಸ್ ಇದೆ ಸರ್ ನೆಕ್ಸ್ಟ್ ಗೆ ನಮ್ಗೆ ಎಕ್ಸಾಮ್ ಇದೆ ಎಕ್ಸಾಮ್ ನಮ್ಗೆ ಸಿಲಬಸ್ ಸ್ಟಾರ್ಟ್ ಆಗಿಲ್ಲ ಎಲ್ಲೋ ಒಬ್ಬೊಬ್ರು ಇದಾರೆ ಒಬ್ಬೊಬ್ರು ಬರ್ತಾರೆ ಒಬ್ಬೊಬ್ರು ಮಾಡ್ತಾರೆ ಹೋಗ್ತಾರೆ ಇನ್ನು ಸಿಲಬಸ್ ನಮಗೆ ಸಿಲಬಸ್ಗಳು ಸ್ಟಾರ್ಟ್ ಆಗಿಲ್ಲ ಪೋರ್ಷನ್ಸ್ ಮುಗ್ದಿಲ್ಲ ಎಕ್ಸಾಮ್ ಬರ್ತದೆ ಟೆಸ್ಟ್ ಬರ್ತದೆ ಯಾರ್ ಮಾಡ್ಕೊಡೋರು ನಮ್ಗೆ ಇವಾಗ ಇವಾಗ ಬಂದಿರ್ತೀವಿ ಸಿಕ್ಸ್ ಲ್ಯಾಬ್ ಇರುತ್ತೆ ತಿಂಡಿ ಮಾಡ್ಕೊಂಡು ಬಂದಿರೋದಿಲ್ಲ ನಾವು

ಹುಷಾರಿಲ್ಲ ಅಂತ ನಾವ್ಯಾರಿಗ ಹಾಕೋದು ನಾವೇನ್ ಕೇಳೋದು ಯಾಕಬೇಕು ನಮ್ಗೆ ವಾಶ್ರೂಮ್ ಗಳು ಇವಾಗ ನಮ್ಮ ಅಪ್ಪ ನಾನು ಹಾಸನ್ ಸರ್ ನಮ್ದು ಮಂಡ್ಯ ಡಿಸ್ಟಿಕ್ ಹಾಸನ ಇರೋದು ನಾವು ಸೆಟಲ್ ಆಗಿರೋದೆಲ್ಲ ಯಾರ್ ಸರ್ ಬರ್ತಾರೆ ಅಲ್ಲಿಂದ ಬರ್ತಾರೆ ಸರ್ ನಮ್ಮ ಅಮ್ಮ ಇಲ್ಲಿ ಬರೋ ವರ್ಷಕ್ಕೆ ಪ್ರಾಣನೇ ಹೋಗಿರುತ್ತೆ ಯಾರು ಬಂದ್ ಕೇಳ್ತಾರೆ ಬರ್ತಾರೆ ಪ್ರಿನ್ಸ್ ಇವಾಗ ಬಂದಿದ್ದಾರೆ ಇಷ್ಟೋ ಟೂ ಅವರ್ಸ್ ಆಯ್ತು ನಾವು ಸ್ಟ್ರೈಕ್ ಮಾಡಕ್ ನಿಂತ್ಕೊಂಡು ಟೂ ಅಂಡ್ ಹಾಫ್ ಅನ್ ಅವರ್ ಆಯ್ತು ಈಗ ಬಂದಿದೆ ಪ್ರಿನ್ಸಿ ಜೀವ ಹೋದ್ಮೇಲೆ ಬರೋದವ್ರು ಜೀವ ಹೋದ್ಮೇಲೆ ಕೇಳೋದು ಯಾರ್ ಸರ್ ಕೇಳ್ತಾರೆ ಇವಾಗ ಸೀನಿಯರ್ಸ್ ಬಂದು ನಿಂತ್ಕೊಂಡು ನಾವು ಇಷ್ಟ ಮಾಡ್ತಾ ಇದೀವಿ ಅಂದ್ರೆ ಇವಾಗ ಬಂದ್ ಇವಾಗ ನಾವು ಹೋಗ್ತೀವಿ ಸರ್ ಇನ್ನೊಂದು ವರ್ಷ ಆಗುತ್ತೆ ಹೋಗ್ಬಿಡ್ತೀವಿ ನಮ್ ಜೂನಿಯರ್ಸ್ ಏನ್ ಮಾಡ್ತಾರೆ ಸರ್ ಇದು ನಮ್ ಗೋಸ್ಕರ ನಮ್ಗೋಸ್ಕರ ಸರ್ ಇದು ಇದು ಸಾಲ್ವ್ ಆಗ್ಲೇಬೇಕು ನಾಚಿಕೆ ಆಗಲ್ವ ಅಂತ ಕೇಳ್ತಾರೆ ಸರ್ ನಮ್ ಜೂನಿಯರ್ಸ್ ಕಳೋ ನಮ್ನ ನೀವ್ ಹಿಂಗಿದ್ದೀರಲ್ಲ ನಾಚಿಕೆ ಆಗಲ್ವ ಐಡೆಂಟಿ ಕಾರ್ಡ್ ಕೊಟ್ಟಿಲ್ವಲ್ಲ ನಿಮ್ಗೆ ಅಂತಾರೆ ಅವ್ರಿಗೇನ್ ಸರ್ ನಾವು ಆನ್ಸರ್ ಮಾಡೋದು ಇವಾಗ ಇದೆಲ್ಲ ಸಾಲ್ವ್ ಆಗ್ಬೇಕು ಸರ್ ವಿ ಸಿ ಬರ್ಬೇಕು ಎಲ್ಲರೂ ಬರಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮ ಕಾಲೇಜ್

ಮಾಡಲ್ಲ ಅವರು ಪ್ಲಾಟಿನ ಮುಂಚೆ ಚೆನ್ನಾಗಿದೆ ಬರ್ತಾರೆ ಕೂತ್ಕೋತಾರೆ ಮೈ ಕೊಡ್ತಾರೆ ಮಾತಾಡ್ತಾರೆ ಹೋಗ್ತಾರೆ ನಮ್ದು ಯಾರು ಸರ್ ಕೇಳೋದು ಬಂದು ಕೇಳಿದಾರೆ ಅವರು ಸ್ಟೂಡೆಂಟ್ಸ್ ನ ರೀ ಮುಖ್ಯಮಂತ್ರಿಗಳೇ ಬಂದ್ ನೋಡ್ರಿ ನಮ್ಮ ಕಾಲೇಜ್ ನ ಫಸ್ಟ್ ಚಾಲೆಂಜ್ ಸರ್ ನಿಮಗೆ ತ್ರೀ ಇಯರ್ಸ್ ಇದ್ದ ಇದೆ ಸರ್ ತ್ರೀ ಇಯರ್ಸ್ ಇಂದ ಮೂರು ವರ್ಷ ಆಯ್ತು ಸರ್ ನಾವು ಬಂದು ನಾವು ಬಂದಾಗಿಂದ ಹಿಂಗೆ ಇದೆ ಸರ್ ಇಲ್ಲ ಸರ್ ಏನು ಇಲ್ಲ ಇಲ್ಲಿ ಎಂತದ್ದು ಇಲ್ಲ ಇಲ್ಲಿ ಏನಿದೆ ಕಾಲೇಜಲ್ಲಿ ಏನು ಇಲ್ಲ ಕಾಲೇಜ್ ಬಿಲ್ಡಿಂಗ್ ಅಲ್ಲಿ ನೋಡ್ಕೊಂಡು ಸೇರ್ಕೋಬೇಕಷ್ಟೇ ಕಾಲೇಜ್ಗೆ ಒಳಗಡೆ ಒಳಗೆ ಮೇಲೆ ಉಳ್ಕೊಳ್ಕೊಳ್ತಾರಲ್ಲ ಸರ್ ಹಂಗೆ ಒಳಗೆಲ್ಲ ಕಾಲೇಜು ಮೇಲ್ ಎಲ್ಲ ಕಾಲೇಜ್ ಆಗಿದೆ ನೀವು ಬನ್ನಿ ತೋರಿಸ್ತೀವಿ ವಾಶ್ರೂಮ್ಸ್ ನ ಗರ್ಲ್ಸ್ ವಾಶ್ರೂಮ್ಸ್ ನೋಡಿ ಬನ್ನಿ ಇನ್ಫೆಕ್ಷನ್ ಆಗುತ್ತೆ ಸರ್ ಯೂರಿನ್ ಇನ್ಫೆಕ್ಷನ್ ಆದ್ರೆ ಯಾರ ಬರ್ತಾರೆ ನಮ್ಗೆ ಹೇಳ್ಕೊಳಕ್ ಆಗುತ್ತೆ ಸರ್ ಪೇರೆಂಟ್ಸ್ ಆದ್ರೂ ಇಲ್ಲಿ ಗಂಟಾ ಬಂದು ಹೇಳ್ಕೊಳಕ ಯಾರ್ಗೊಳಕ್ ಆಗಲ್ಲ ಬರ್ಬೇಕು ಸಾಲು ಆಗ್ಬೇಕು ಅಲ್ಲಿವರೆಗೂ ನಾವು ನಿಲ್ಸಲ್ಲ ಎಷ್ಟು ದಿನ ಆದ್ರೂ ನಾವು ಹಿಂಗೇ